ಮತ್ತೊಂದು ಕಡೆ israel ಮೇಲೆ ಇರಾನ್ ರಾಕೆಟ್ ದಾಳಿಯನ್ನ ಮಾಡಿದ ಸಂದರ್ಭದಲ್ಲಿ ಅನೇಕ ಕನ್ನಡಿಗರು ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದಾರೆ. ಸಹಜವಾಗಿ ಆತಂಕದ ಪರಿಸ್ಥಿತಿ. ನೂರಾರು ಮಂದಿ ಕನ್ನಡಿಗರು ಜ್ಯೂರಿಕ್ನಿಂದ ದುಬೈಗೆ ಬರ್ತಿದ್ದ ವೇಳೆ ಕ್ಷಿಪಣಿ ದಾಳಿಯಾಗಿದೆ. ವಿಮಾನ ಹಾರಾಟದ ವೇಳೆ ಇರಾನ್ ಡೆಡ್ಲಿ ಅಟ್ಯಾಕ್ ಮಾಡಿದೆ. ಟರ್ಕಿಯಲ್ಲಿ ವಿಮಾನವನ್ನ ದಿಢೀರ್ ಭೂಸ್ಪರ್ಶ ಮಾಡಿಸಲಾಗಿದೆ. ಹೀಗಾಗಿ ಕನ್ನಡಿಗರು ಪ್ರಯಾಣಕ್ಕಾದ ತೊಂದರೆಯಿಂದಾಗಿ ತಾಪತ್ರಯ ಅನುಭವಿಸುವ ಪರಿಸ್ಥಿತಿ ಇದೆ. ವಿಮಾನದಲ್ಲೇ ಉಳಿದುಕೊಂಡಿದ್ದಾರೆ ಕನ್ನಡಿಗರು.
ನಮಸ್ಕಾರ, ನಾನು ಪ್ರಸನ್ನ ಅಂತ ಹೇಳ್ಬಿಟ್ಟು, ನಾವು ಬಂದು ಬ್ಯಾಂಗ್ಳೂರ್ನವರು. ಈ ನಮ್ಮದು ಒಂದು ಕಾನ್ಫರೆನ್ಸ್ ಇತ್ತು, L&T conference ಸ್ವಿಟ್ಜರ್ಲ್ಯಾಂಡಲ್ಲಿ. ಜ್ಯೂರಿಕ್ಕಿಂದ ನಾವು 3:25ಕ್ಕೆ ಹೊರಟು. ಬಟ್ ಇರಾನ್ ಮಿಸೈಲ್ಸ್ ಅಟ್ಯಾಕಿಂದ ಫ್ಲೈಟ್ ಬಂದು ನಾವು ದುಬೈಗೆ ಬಂದು ದುಬೈಯಿಂದ ಬೆಂಗಳೂರಿಗೆ ಬರಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಫ್ಲೈಟ್ನ ಡೈವರ್ಟ್ ಮಾಡಿ ಇಸ್ತಾಂಬುಲಿಗೆ ಬಂದಿದೆ. ಇಸ್ತಾಂಬುಲಲ್ಲಿ ಈಗ ಫ್ಲೈಟ್ ಲ್ಯಾಂಡ್ ಆಗಿ ಆಲ್ಮೋಸ್ಟ್ ಅರ್ಧ ಗಂಟೆ ಆಯಿತು. ನಮ್ಮನ್ನು ಒಳಗಡೆನೇ ಇದ್ದೀವಿ, ಇನ್ನು ಫ್ಲೈಟ್ ಒಳಗಡೆನೆ, ಡೋರ್ಸ್ ಇನ್ನೂ ಓಪನ್ ಆಗಿಲ್ಲ. ಸೊ ಎಲ್ಲರೂ ಪೂರ್ತಿ ಅರೌಂಡ್ ಅದು 300ರಿಂದ 350 ಜನ ಇರ್ಬೋದು ಅನಿಸುತ್ತೆ ಫ್ಲೈಟಲ್ಲಿ. ಎಲ್ಲರಿಗೂ ಟೆನ್ಷನ್ ಇದೆ. ಸೊ ಬೇಗ ಈಗ ಓಪನ್ ಮಾಡುತ್ತಾರೆ ಅಂತ ಅನಿಸುತ್ತೆ. ಇಲ್ಲಿಂದ ಹೇಗೆ ನಮ್ಮನ್ನು ತಲುಪಿಸ್ತಾರೆ ಬ್ಯಾಂಗ್ಳೂರ್ಗೆ ಅಂತ ನಮಗಿನ್ನೂ ಗೊತ್ತಾಗಿಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎದುರೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಲಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತನಿಂದ ಈ ಅಪಚಾರ ಎಸಗಲಾಗಿದೆ. ಮುಖ್ಯಮಂತ್ರಿಗಳ ಶೂ ತೆಗೆಯುವ ಸಂದರ್ಭದಲ್ಲಿ ಕಾರ್ಯಕರ್ತನ ಕೈಯಲ್ಲಿ ರಾಷ್ಟ್ರಧ್ವಜ, ಮುಖ್ಯಮಂತ್ರಿಗಳ ಶೂಗೆ ರಾಷ್ಟ್ರಧ್ವಜವನ್ನ ಮುಟ್ಟಿಸಿದ್ದಾಗಿ ಬಿಜೆಪಿ ಇದೀಗ ಆರೋಪ ಮಾಡ್ತಾ ಇದೆ. ಬಿಜೆಪಿ ರಾಷ್ಟ್ರೀಯ ವಕ್ತಾರ ಶೆಹಜಾದ್ ಪೂನಾವಾಲಾ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ನಡೆದ ಗಾಂಧಿ ಜಯಂತಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶೂನ ಲೇಸ್ ತೆಗೆಯೋ ಸಂದರ್ಭ, ಆಗ ಕಾರ್ಯಕರ್ತನ ಕೈಯಲ್ಲಿ ರಾಷ್ಟ್ರಧ್ವಜ, ಅದನ್ನ ಹಿಡ್ಕೊಂಡೇನೆ ಸಿದ್ದರಾಮಯ್ಯನವರ ಶೂಸ್ನ ತೆಗೆಯೋ ಪ್ರಯತ್ನ. ಪಕ್ಕದಲ್ಲಿದ್ದ ಮತ್ತೋರ್ವ ಕಾರ್ಯಕರ್ತ ಅದನ್ನ ಗಮನಿಸಿ ರಾಷ್ಟ್ರಧ್ವಜವನ್ನ ಆತನ ಕೈಯಿಂದ ವಾಪಸ್ಸಿಸ್ಕೊಂಡಿದ್ದಾರೆ. ಇದನ್ನ ರಾಷ್ಟ್ರೀಯ ಬಿಜೆಪಿ ವಕ್ತಾರರು ಟೀಕಿಸಿದ್ದಾರೆ. ಸಿದ್ದರಾಮಯ್ಯನವರು ಅವರು ಮುಂದೆನೆ ಇಂಥ ಅಪಚಾರವಾಗ್ತಿದ್ರು ಕೂಡ ಸುಮ್ಮನೆ ನೋಡ್ಕೊಂಡು ನಿಂತಿದ್ದಾರೆ, ಇದನ್ನ ಅವರು ತಡೆಯೋ ಪ್ರಯತ್ನ ಮಾಡಿಲ್ಲ ಅನ್ನೋದು ಬಿಜೆಪಿಯ ಆರೋಪ.
कांग्रेस महात्मा गांधी की कांग्रेस नहीं है, ये राहुल गांधी की कांग्रेस है। इसका परिचय तब मिलता है जब भ्रष्टाचार में अक्यूज नंबर 1 बने मूडा स्कैम के मुख्य आरोपी सिद्धरमैया जी इस्तीफा देने के बदले बेशर्मी से अपनी गद्दी पर चिपके भी रहते हैं। जो high court, special court, governor का आदेश आने के बाद भी उस पर इस्तीफा देने के बदले अब उनका लैंड रिटर्न करने का लेटर पत्नी से आ जाता है। पर उससे ज्यादा आज जो दृश्य दिखाई देता है, महात्मा गांधी की जयंती पर अपने जूते के फीते अपने कार्यकर्ताओं से बांधे जा रहे हैं। ये है मोहब्बत की दुकान या भ्रष्टाचार के भाईजान और एरोगेंस की दुकान। ये एक तो भ्रष्टाचारी बनना और ऊपर से अहंकारी बनना, भ्रष्टाचार, अहंकार, परिवार, यही तो कांग्रेस की अब बन चुकी है पहचान। इस प्रकार से महात्मा गांधी के आदर्शों को कैसे रौंदने का काम कांग्रेस करती है। महात्मा गांधी ने कभी भ्रष्टाचारियों का समर्थन नहीं किया। आज कांग्रेस पार्टी में।
ಎಲ್ಲ ಕೋರ್ಟ್ಗಿಂತ ಆತ್ಮಸಾಕ್ಷಿಯ ನ್ಯಾಯಾಲಯ ದೊಡ್ಡದು, ಆತ್ಮಸಾಕ್ಷಿಗೆ ತಕ್ಕಂತೆ ನಾವು ನಡೆದುಕೊಳ್ಳಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾರ್ಮಿಕ ಭಾಷಣ ಮಾಡಿದ್ದಾರೆ. ಆತ್ಮಸಾಕ್ಷಿ ನ್ಯಾಯಾಲಯ ಎಲ್ಲವನ್ನ ಮೀರಿದ್ದು ಅನ್ನೋದು ಮುಖ್ಯಮಂತ್ರಿಗಳ ಮಾತು. ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ತನಿಖೆ, ಕೋರ್ಟ್ನಲ್ಲಿ ಹಿನ್ನಡೆ ಇದೆಲ್ಲ ಆಗ್ತಾ ಇರೋ ಸಂದರ್ಭದಲ್ಲೇ ಸಿದ್ದರಾಮಯ್ಯನವರಿಂದ ಈ ರೀತಿಯ ಮಾತುಗಳು.
ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಇವತ್ತು ಅನೇಕ ಜನರು ನ್ಯಾಯಾಲಯಗಳು ಕಾನೂನುಗಳನ್ನು ಬಿಟ್ಟು ಅವ್ರದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಅದೇ ಗಾಂಧೀಜಿಯವರಿಗೆ ನಾವು ನಿಜವಾಗಿ ಸಲ್ಲಿಸ್ತಕ್ಕಂಥ ಗೌರವ. ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಇವತ್ತು ಅನೇಕ ಜನರು ನ್ಯಾಯಾಲಯಗಳು ಕಾನೂನುಗಳನ್ನು ಬಿಟ್ಟು ಅವ್ರದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ.
ಗಾಳಿ ಆಂಜನೇಯ ದೇಗುಲದಲ್ಲಿ ಅನಾಚಾರ ನಡೆದು ಹೋಗಿದೆಯಾ ಅನ್ನೋ ಆರೋಪ. QR ಕೋಡ್ಗೆ ದಕ್ಷಿಣೆ ಹಾಕಿದ್ರೆ ಅರ್ಚಕನ ಖಾತೆಗೆ ಕಾಸು ಹೋಗ್ತಿದೆಯಂತೆ. ಹಣ ಹೊಡೆಯೋಕೆ ಅರ್ಚಕರಿಂದಲೇ ಆನ್ಲೈನ್ ಮೋಸದ ತಂತ್ರ ಅನುಸರಿಸಲಾಗ್ತಿದೆಯಾ ಅನ್ನೋ ಅನುಮಾನ. QR ಕೋಡಿಗೆ ಅರ್ಚಕ ಶ್ರೀನಿವಾಸ್ ವೈಯಕ್ತಿಕ ಖಾತೆ ಲಿಂಕ್ ಆಗಿದೆ. ದೇಗುಲದ ಬ್ಯಾಂಕ್ ಖಾತೆ ಬದಲು ಅರ್ಚಕರ ಖಾತೆಗೆ ಕಾಣಿಕೆ ಸಂದಾಯ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 8 ಮಂದಿ ವಿರುದ್ಧ ದೂರು ದಾಖಲಾಗಿದೆ. ವಿಡಿಯೋ ಕಳೆದ ಕೆಲ ದಿನಗಳ ಹಿಂದೆ ಭಾರೀ ವೈರಲ್ ಆಗಿತ್ತು ಸಾಮಾಜಿಕ ಜಾಲತಾಣಗಳಲ್ಲಿ. ಅರ್ಚಕರಿಂದಲೇ ದುಡ್ಡನ್ನ ಹೊಡೆಯುವ ಯತ್ನ ಮಾಡಲಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಚರ್ಚೆಗಳು ಕೂಡ ಆಗಿತ್ತು. ಇದೀಗ QR ಕೋಡ್ನ ಮೂಲಕವೂ ಕೂಡ ಭಕ್ತರು ದೇವಸ್ಥಾನಕ್ಕೆ ಅಂತ ನೀಡುವ ಹಣವನ್ನ ಅರ್ಚಕರ ಜೇಬಿಗೆ ಎಳಿಸ್ಕೊಳ್ಳಲಾಗ್ತಾ ಇದೆ ಅನ್ನೋ ಗಂಭೀರ ಆರೋಪ.
ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. ಈಗ ಟಾಪ್ 30 ಸುದ್ದಿಗಳನ್ನ ಗಮನಿಸೋಣ. ಬೆಂಗಳೂರಿನಲ್ಲಿ ಕಿತ್ತೂರು ಉತ್ಸವ ಜ್ಯೋತಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡುವಾಗ ಅವಘಡ ನಡೆದಿದೆ. ಜ್ಯೋತಿ ಬೆಳಗುವ ವೇಳೆ ಸಿಎಂ ಬಟ್ಟೆಗೆ ಆಕಸ್ಮಿಕವಾಗಿ ಸಣ್ಣ ಕಿಡಿ ತಾಕಿದೆ. ಇದನ್ನ ಗಮನಿಸಿದ ಭದ್ರತಾ ಸಿಬ್ಬಂದಿ ಕೂಡಲೇ ಕಿಡಿಯನ್ನ ಆರಿಸಿದ್ದಾರೆ.
ಸರ್, ಈ ಕಡೆ ಸರ್, ಸರ್ ವಿಜಯೋತ್ಸವದ 200ನೇ ವರ್ಷ ಸರ್. ವಿಜಯೋತ್ಸವದ 200ನೇ ವರ್ಷಾಚರಣೆಯ ಅಂಗವಾಗಿ ದ್ವಿಶತಮಾನೋತ್ಸವದ 200ನೇ ವರ್ಷ ಸರ್, ಈ ಕಡೆ ಸರ್, ಸರ್ ವಿಜಯೋತ್ಸವದ 200ನೇ ವರ್ಷ ಸರ್. ವಿಜಯೋತ್ಸವದ.
ಮೂಡ ಹಗರಣ ಸಂಬಂಧ ಶಿವಮೊಗ್ಗದಲ್ಲಿ ಸಂಸದ BY Raghavendra ಪ್ರತಿಕ್ರಿಯಿಸಿದರು. ಮೂಡ ಹಗರಣದ ಬಗ್ಗೆ ರಾಜ್ಯ ಹಾಗೂ ದೇಶದ ಕಾನೂನು ತಜ್ಞರು ಈಗಾಗಲೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸಿಂಪತಿ ಗಳಿಸುವ ಪ್ರಯತ್ನ ಆಗಿರಬಹುದು, ಆದರೆ ಈ ತಪ್ಪನ್ನ ಮುಚ್ಚಿಡಲು ಸಾಧ್ಯವಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಮುಂದುವರಿಸಬೇಕು, ಅದನ್ನ ಮುಂದುವರಿಸುವ ಕೆಲಸ ಆಗ್ತಾ ಇದೆ. ಕಾನೂನಿಂದ ಬಚಾವಾಗಲು ಸಾಧ್ಯವಿಲ್ಲ ಅಂತ ಹೇಳಿದರು.
ಈ ತಪ್ಪನ್ನು ಮುಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಒಂದು ಚೌಕಟ್ಟಲ್ಲಿ ಏನೇನದು ಮುಂದುವರ್ಸ್ಕೊಂಡು ಹೋಗಬೇಕು, ಅದು ತನ್ನ ಕೋರ್ಸನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ಆಗೇ ಆಗುತ್ತೆ. ಅದರಿಂದ ಬಚಾವಾಗಲಿಕ್ಕೆ ಸಾಧ್ಯ ಇಲ್ಲ. ಚರ್ಚೆ ಆಗ್ತದೆ, ಸಾರ್ವಜನಿಕರು ನಿನ್ನೆ ಚರ್ಚೆ ಮಾಡ್ತಿದ್ರು. ಹಾಗಿದ್ರೆ ತುಂಬ ಜನ ಬೇರೆ ಬೇರೆ ಭ್ರಷ್ಟಾಚಾರದ ಪಟ್ಟಿಯಲ್ಲಿ ಭ್ರಷ್ಟಾಚಾರ ಮಾಡಿದಂಥವ್ರನ್ನ ವಾಪಸ್ ಅದನ್ನು ಇಸ್ಕೊಂಡು ಸರ್ಕಾರಕ್ಕೆ ವಹಿಸ್ಕೊಟ್ಬಿಟ್ರೆ ಅವರನ್ನ.